ಬೆಂಗಳೂರಿನ ಬನಶಂಕರಿ ಮೂರನೇ ಹಂತದಲ್ಲಿರುವ ಗುಪ್ತಾ ಕಾಲೇಜಿನ ವಿದ್ಯಾರ್ಥಿಗಳಿಂದ ಲಯನ್ಸ್ ಸಂಸ್ಥೆಯ ಸಹಯೋಗದೊಂದಿಗೆ ಪ್ರೇಮಿಗಳ ದಿನಾಚರಣೆಯನ್ನು ವಿಭಿನ್ನ ರೀತಿಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಮಾಡುವುದರ ಮೂಲಕ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಕನ್ನಡ ಚಲನಚಿತ್ರದ ನಟರಾದ ಗಣೇಶ್ ರಾವ್ ಕೇಸರ್ಕರ್ ಮಾತನಾಡುತ್ತಾ, ವಿಶ್ವದಾದ್ಯಂತ ಇಂದು ಪ್ರೇಮಿಗಳ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಗುಪ್ತಾ ಕಾಲೇಜಿನ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತ ರಕ್ತದಾನ ಮಾಡುವ ಮೂಲಕ ತಮ್ಮಲ್ಲಿರುವ ಪ್ರೀತಿ ಪ್ರೇಮವನ್ನು ತೋರ್ಪಡಿಸಿಕೊಂಡಿರುವುದು ಶ್ಲಾಘನೀಯವಾದ ವಿಚಾರ ಎಂದರು. ನಂತರ ಲಯನ್ ಶ್ರೀನಾಥ್ ರವರು ಮಾತನಾಡುತ್ತಾ, ಗುಪ್ತಾ ಕಾಲೇಜು ಕಳೆದ ಹದಿನೆಂಟು ವರ್ಷಗಳಿಂದ ಪ್ರೇಮಿಗಳ ದಿನದಂದು ವಿದ್ಯಾರ್ಥಿಗಳು ರಕ್ತದಾನ ಮಾಡುವ ಮೂಲಕ ವಿಭಿನ್ನ ರೀತಿಯಲ್ಲಿ ಪ್ರೇಮಿಗಳ ದಿನಾಚರಣೆಯನ್ನು ಆಚರಿಸುತ್ತಿದ್ದಾರೆ. ಪ್ರೇಮಿಗಳು ಎಂದ ತಕ್ಷಣ ಗಂಡು ಮತ್ತು ಹೆಣ್ಣು ಪ್ರೀತಿಯ ಸಂಬಂಧದ ಜೊತೆಗೆ ಇದು ಇನ್ನೊಬ್ಬರ ಜೀವನವನ್ನು ಉಳಿಸುವುದು ಆಗಿದೆ ಎಂದರು. ಬಳಿಕ ಗುಪ್ತಾ ಕಾಲೇಜಿನ ಪ್ರಾಂಶುಪಾಲರಾದ ಸುಧಾಕರ್ ಜಿಆರ್ ಅವರು ಮಾತನಾಡುತ್ತಾ, ಗುಲಾಬಿ ಹೂ ಹಂಚಿ ಪ್ರೇಮಿಗಳ ದಿನ ಆಚರಿಸುವ ಬದಲು ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಹಾಗೆ ರಕ್ತವು ಪ್ರಕೃತಿ ನಮಗೆ ನೀಡಿದ ಅತ್ಯಮೂಲ್ಯ ಕೊಡುಗೆಯಾಗಿದೆ. ರಕ್ತದಾನ ಎಂದರೆ ಒಬ್ಬ ವ್ಯಕ್ತಿಗೆ ಜೀವದಾನ ನೀಡಿದಂತೆ. ನಾವು ನೀಡುವ ರಕ್ತ ಇನ್ನೊಂದು ದಿನ ಬೇರೆಯವರಿಗೆ ಸಹಾಯವಾಗುತ್ತದೆ ಮತ್ತು ರಕ್ತದಾನ ಮಾಡುವುದರಿಂದ ನಿಮ್ಮ ದೇಹದಲ್ಲಿನ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಇದರಿಂದ ಹೃದ್ರೋಗ ಅಪಾಯವನ್ನು ತಡೆಯಬಹುದು. ಹದಿನೆಂಟು ವರ್ಷದ ಮೇಲ್ಪಟ್ಟ ಮತ್ತು ನಲವತ್ತೈದು ಕಿಲೋಗ್ರಾಂಗಳಿಗಿಂತ ಹೆಚ್ಚು ತೂಕವಿರುವ ಯಾವುದೇ ಆರೋಗ್ಯವಂತ ವ್ಯಕ್ತಿ ರಕ್ತದಾನ ಮಾಡಬಹುದು ಎಂದು ತಿಳಿಸಿದರು. ಗುಪ್ತಾ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರನ್ನು ಅಭಿನಂದಿಸಿ, ಇಂತಹ ಕಾರ್ಯಕ್ರಮಗಳಿಗೆ ಯುವಜನತೆಯ ಬೆಂಬಲ ತುಂಬಾ ಅಗತ್ಯ ಎಂದರು. ಈ ಕಾರ್ಯಕ್ರಮದಲ್ಲಿ ಚಲನಚಿತ್ರದ ನಟರಾದ ಗಣೇಶ್ ರಾವ್ ಕೇಸರ್ಕರ್, ಗುಪ್ತಾ ಕಾಲೇಜಿನ ಪ್ರಾಂಶುಪಾಲರಾದ ಸುಧಾಕರ್ ಜಿಆರ್, ಲಯನ್ಸ್ ಸಂಸ್ಥೆಯ lion Srinath, lion Manoj Kumar, lion Rajeshwari Vasanthaiah, lion Venkatesh, lion Jagadish, lion Jyothi Srihari, lion Suresh ರವರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಎಲ್ರಿಗೂ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ, ಪ್ರೇಮಿಗಳ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಆದ್ರೆ ನಮ್ಮ ಗುಪ್ತಾ ಡಿಗ್ರಿ ಕಾಲೇಜ್ ಬನಶಂಕರಿ ಇವರು ಸುಮಾರು ಹದಿನೇಳು ವರ್ಷದಿಂದ ಈ ಪ್ರೇಮಿಗಳ ದಿನಾಚರಣೆ ಅಂದ್ರೆ ವ್ಯಾಲೆಂಟೈನ್ಸ್ ಡೇನ ಬಹಳ ವಿಶಿಷ್ಟವಾಗಿ, ವಿನೂತನವಾಗಿ, ವೈವಿಧ್ಯಮಯ ರೀತಿಯಲ್ಲಿ ಆಚರಿಸ್ಕೊಂಡ್ ಬರ್ತಾ ಇದ್ದಾರೆ. ಅದರ ಅಂಗವಾಗಿ ಇವತ್ತು ರಕ್ತದಾನ, ಪ್ರಪಂಚದಲ್ಲಿ ಯಾವಾಗಲೂ ಒಂದು ಆರ್ಟಿಫಿಷಿಯಲ್ ಆಗಿ ತಯಾರು ಮಾಡಕ್ ಆಗದೆ ಇರುವಂತ ಒಂದು ವಸ್ತು ಇದ್ರೆ, I mean ಒಂದು ಪದಾರ್ಥ ಇದ್ರೆ ಅದು ಬ್ಲಡ್ ಅಂತ ಹೇಳ್ಬೋದು. ಅಂತ ಒಂದು ಆ, ದೈವದತ್ತವಾದ ಒಂದು ಕೆಲಸವನ್ನ ಬ್ಲಡ್ ಡೊನೇಷನ್ ಮೂಲಕ ಈ ಪ್ರೇಮಿಗಳ ದಿನಾಚರಣೆ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ಇಡೀ ವಿಶ್ವ ಮೆಚ್ಚುವಂತಹ ಕೆಲಸ.
ಮತ್ತೆ ಫೆಬ್ರವರಿ ಹದಿನಾಲ್ಕು, ಮತ್ತೆ ವ್ಯಾಲೆಂಟೈನ್ಸ್ ಡೇ. ಮತ್ತೊಮ್ಮೆ ನಮ್ಮ ಲೈಸ್ ಲಯನ್ಸ್ ವೈಷ್ಣವಿ ತಂಡ ಗುಪ್ತಾ ಕಾಲೇಜಲ್ಲಿ ಇದ್ದೀವಿ. ಕಳೆದ ಹದಿನೆಂಟು ವರ್ಷದಿಂದ ನಾವು ಇದೇ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ಒಂದು ಕಾಲೇಜಿಗೆ ಬರೋದು ಅಂದ್ರೆ ನಮ್ಗೆ ಒಂಥರ ಖುಷಿ ವಿಚಾರ. ಯಾಕಂದ್ರೆ ನಮ್ಮ ಪ್ರಿನ್ಸಿಪಾಲ್ ಸುಧಾಕರ್ ಸರ್ ಇರ್ಬೋದು, ಅವರೆಲ್ಲ ಸಿಬ್ಬಂದಿ ವರ್ಗ ಮತ್ತು ಮಕ್ಕಳು ಅಷ್ಟೇ ಒಂದು ಎನರ್ಜಿ. ಹದಿನೆಂಟು ವರ್ಷದಿಂದ ಏನಿದೆ ಎನರ್ಜಿ, ಅದೇ ಎನರ್ಜಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ವರ್ಷ ವರ್ಷ ಹೆಚ್ಚಾಗ್ತಾ ಇದೆ ಅವರ ಒಂದು ಈ ಒಂದು ವ್ಯಾಲೆಂಟೈನ್ಸ್ ಡೇ ದಿವಸ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಹೆಚ್ಚು ಮಾಡಬೇಕು, ಹೆಚ್ಚಿನ ನಂಬರ್ಸ್ ಕೊಡಬೇಕು ಅನ್ನೋದು ಒಂದು ಆಸೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ನಮಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ತಿರೋ ನಮ್ಮ ಮನೋಜ್ ಸರ್, ನಮ್ಮ Lions Blood Bank district three one seven ಎನ ಮನೋಜ್ ಸರ್ ಮತ್ತು ತಂಡ, ಅವರು ಹಲವಾರು ಕಾಲೇಜುಗಳಲ್ಲಿ ವರ್ಷ ಪೂರ್ತಿ ಈ ಕೆಲಸ ಮಾಡ್ತಾ ಬ್ಲಡ್ ಕಲೆಕ್ಷನ್ ಮಾಡೋದು ಒಂದೇ ಅಲ್ಲ, ನಮ್ಗೆ ಯಾರಿಗೇ ಕೂಡ ಯಾವತ್ತೇ ಕೂಡ ಏನೇ ಬ್ಲಡ್ ಗ್ರೂಪ್ ಬೇಕಾದ್ರೂ, ಬ್ಲಡ್ ಬೇಕಾದ್ರೂ ಕೂಡ ಒಂದು ಫೋನ್ ಕಾಲಿನಲ್ಲಿ ಅವರು ಸಹಾಯ ಮಾಡ್ತಾರೆ. ಈ ಎಲ್ಲ ಸ್ಟೂಡೆಂಟ್ಸ್ಗೂ ಅಷ್ಟೇ ನಾ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀನಿ. ನಿಮ್ಮಲ್ಲಿ ದುರದೃಷ್ಟವಶಾತ್ ಯಾವಾಗಾನ ನಿಮ್ಮ ಮನೆಯವ್ರಿಗಿರ್ಬೋದು, ನಿಮ್ಮ ಸ್ನೇಹಿತರಿಗಿರ್ಬೋದು ಅಥವಾ ನಿಮ್ಗೆ ಗೊತ್ತಿರೋರ್ಗಿರ್ಬೋದು, ಏನೇ ಬ್ಲಡ್ ಬೇಕಾದ್ರೂ ಕೂಡ ನಮ್ಮ Lions Blood Bank three one seven A district ಅವ್ರ ಸಹಕಾರಕ್ಕೆ ಸಹಾಯಕ್ಕೆ ನಿಂತಿದ್ದಾರೆ. ಕೋವಿಡ್ ಸಂದರ್ಭದಲ್ಲೂ ಕೂಡ ಹಲವಾರು ಜನಕ್ಕೆ ನಮ್ಮ ಬ್ಲಡ್ ಬ್ಯಾಂಕ್ ಇಂದ ಸಹಾಯ ಆಗಿದೆ. ಸೊ ಮತ್ತೊಮ್ಮೆ ಗುಪ್ತಾ ಕಾಲೇಜಿನಲ್ಲಿ ಅವರೆಲ್ಲ ಸದಸ್ಯರು ಕೂಡ ಉತ್ತಮವಾದ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ವೈಷ್ಣವಿ ತಂಡ ಪ್ರತಿ ವರ್ಷ ಈ ವರ್ಷ ಕೂಡ ಕಳೆದ ಮೂರು ದಿನದಿಂದ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಮತ್ತೊಮ್ಮೆ ಇದು ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೂ ಕೂಡ ನಾನು ಅಭಿನಂದಿಸ್ತೀನಿ.
ನಮಸ್ತೆ ಸ್ನೇಹಿತರೆ, ವಿಶೇಷವಾದ ದಿನ, ವಿಶೇಷವಾದ ವ್ಯಕ್ತಿಗಳಿದ್ದೀವಿ. ವಿಶೇಷವಾದ ವ್ಯಕ್ತಿ ಅಂದ್ರೆ ಸುಧಾಕರ್ ಸರ್ ಅಂತ ಹೇಳ್ಬೋದು. ಯಾಕಂದ್ರೆ ಹದಿನೇಳು ಹದಿನೆಂಟು ವರ್ಷ ಹದಿನೇಳು ವರ್ಷದಿಂದ ಕೂಡ ವ್ಯಾಲೆಂಟೈನ್ ಡೇನ ರಕ್ತದಾನ ದಿನಾಚರಣೆ, ಪ್ರೇಮಿಗಳ ದಿನಾಚರಣೆಯನ್ನ ರಕ್ತದಾನ ಮಾಡತಕ್ಕಂಥ ವಿಶೇಷ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. ಹಲವು ವರ್ಷಗಳಿಂದ ವಿಶೇಷವಾದ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. Lions Blood Bank, Lions Vaishnavi ಕಡೆಯಿಂದ ಮೊಟ್ಟ ಮೊದಲು ಸುಧಾಕರ್ ಸರ್ ಅವರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಪ್ರಿನ್ಸಿಪಾಲ್ ಆಗಿ ತಮ್ಮದೇ ಆದ ಪಾಠ ಪ್ರವಚನ ಮಾಡಿ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ, ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಸಮಾಜಕ್ಕೆ ಕೊಡುಗೆ ಕೊಡುವಂತ ರೀತಿ ನಡೆಸಿದ್ದಾರೆ. ಧನ್ಯವಾದ. ಅದಕ್ಕೆ ಗಣೇಶ್ ರಾವ್ ಅವರು ಇದ್ದಾರೆ. ಪ್ರತಿ ವರ್ಷ ಬಿಸಿ ಆರ್ಟಿಸ್ಟ್ ಶೂಟಿಂಗ್ ಮಧ್ಯ, ಡಬ್ಬಿಂಗ್ ಮಧ್ಯ, ಜೊತೆಗೆ ಸಮಾಜ ಸೇವೆಗಳ ಮಧ್ಯೆ ಕೂಡ ಪ್ರೇಮಿಗಳ ದಿನಾಚರಣೆ ಫೋಟೋ ಜೀವನ ಹಾಕ್ಸ್ಕೊಂಡು ಮೋಟಿವೇಶನ್ ಸ್ಪೀಚ್ ಆಗಲಿ ಅಥವಾ ಮುಂಚೆನೆ ಒಂದು ಬೈಕ್ ಕೊಡೋದೆಲ್ಲ ಅವ್ರು ಸಹಾಯ ಮಾಡ್ತಾರೆ. ಅವ್ರಿಗೆ ಧನ್ಯವಾದ. ಜೊತೆಗೆ ಮೊಟ್ಟ ಮೊದಲಿಗೆ ವೈಷ್ಣವಿ ಟೀಮ್ ನಮ್ ಜೊತೆ ಇದೆ. ಯಾಕಂದ್ರೆ ವೈಷ್ಣವಿ ಟೀಮ್ ಶ್ರೀನಾಥ್ ವೈಷ್ಣವಿ ಟೀಮ್ ಅನ್ಕೊಂಡಿದ್ದೀವಿ. ಜ್ಯೋತಿಷಿ ಹರಿ ಮೇಡಮ್, ರಾಜೇಂದ್ರ ಅಧ್ಯಕ್ಷ ವೆಂಕಟೇಶ್ ಸರ್ ಇದ್ದಾರೆ. ಎಲ್ಲರೂ ಕೂಡ ವ್ಯಾಲೆಂಟೈನ್ ಡೇ ಅಂದ್ರೆ ಕಾಯ್ತಾ ಇರ್ತಾರೆ, ಏನಪ್ಪಾ ವಿಶೇಷ ರೀತಿಯಲ್ಲಿ ಆಚರಿಸ್ಬೇಕು ಅಂತ ಹೇಳಿ ಆಚರಿಸ್ತಿದ್ದಾರೆ. ಜೊತೆ ಗೋಪಿನಾಥ್ ಸರ್ ಕೂಡ ಇದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಕೈಗೊಳಿಸೋದಕ್ಕೆ ವಿಶೇಷವಾಗಿ ನಮ್ಮ ಕ್ಲಬ್ಬಿನ ಅಡ್ಮಿನಿಸ್ಟ್ರೇಟರ್ ರಾಮಕೃಷ್ಣಪ್ಪ ಇದ್ದಾರೆ. ಅವರೆಲ್ಲರಿಗೂ ಒಂದು ಧನ್ಯವಾದ ಹೇಳ್ತಾ ಎಲ್ಲ ಕಾರ್ಯಕ್ರಮ ವಿಶೇಷ ಸ್ವರೂಪ ಇದ್ದಾರೆ. ಬೋರ್ಡ್ ಸ್ಟೂಡೆಂಟ್ ಹದಿನೇಳು ವರ್ಷದಿಂದ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ ಅಂತ ಪ್ರೇಮಿಗಳ ದಿನಾಚರಣೆ ದಿನಾನೇ ಅವ್ರು ಬ್ಯಾನ್ ವೆಡ್ಡಿಂಗ್ ಆಗ್ತಾರೆ ಅಂತ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಅವರಿಗೂ ಧನ್ಯವಾದ ಹೇಳ್ತಾ ಎಲ್ಲ ಅವ್ರ ಜೊತೆ ಸ್ಲೋಗನ್ ಹೇಳ್ಬೋದು ಸರ್.
ಎಲ್ಲರಿಗೂ ನಮಸ್ಕಾರ. ಆ ಇವತ್ತು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಆ ವಿಶ್ವದಾದ್ಯಂತ ಪ್ರೇಮಿಗಳ ದಿನಾಚರಣೆಯನ್ನ ಆಯಾ ರೀತಿಯಲ್ಲಿ ಅವರಿಗೆ ತೋಚಿದಂತ ರೀತಿಯಲ್ಲಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಗುಪ್ತಾ ಕಾಲೇಜಿನ ಈ ಯುವ ಪೀಳಿಗೆ ಈ ಒಂದು ಆ ವ್ಯಾಲೆಂಟೈನ್ಸ್ ಡೇ ಅನ್ನ ವಿಭಿನ್ನ ರೀತಿಯಲ್ಲಿ ಆಚರಿಸ್ಕೊಂಡು ಬರ್ತಾ ಇದೀವಿ. ಲಾಸ್ಟ್ ಹದಿನೇಳು ವರ್ಷಗಳನ್ನ ಸಂಪೂರ್ಣ ಮಾಡಿ ಹದಿನೆಂಟನೇ ವರ್ಷದ ಆಚರಣೆ ಈ ಲಾಸ್ಟ್ ಹದಿನೆಂಟು ವರ್ಷಗಳಿಂದ ಕೂಡ ಗುಪ್ತಾ ಕಾಲೇಜಿನ ಎಲ್ಲ ಯುವಕರು ಕೂಡ ಪ್ರೇಮಿಗಳ ದಿನಾಚರಣೆಯ ದಿನದ ದಿನದಲ್ಲಿ ಸ್ವಯಂ ಪ್ರೇರಿತರಾಗಿ ಬ್ಲಡ್ ಡೊನೇಷನ್ ಮಾಡೋದ್ರ ಮೂಲಕ ದೇಶ ಪ್ರೇಮವನ್ನ, ವಿಶ್ವ ಪ್ರೇಮವನ್ನ, ವ್ಯಕ್ತಿ ಪ್ರೇಮವನ್ನ ಮೆರೆಯೋದ್ರಲ್ಲಿ ಮುಂದೆ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಇದಕ್ಕೆ ಆ ಸಹಕಾರ ಕೊಡ್ತಾ ಇರುವಂತ ಲಯನ್ಸ್ ವೈಷ್ಣವಿ ಆ ಕ್ಲಬ್ಬಿನ ಎಲ್ಲ ಪದಾಧಿಕಾರಿಗಳು, ಆ, ಮೂಲತಃ ಶ್ರೀನಾಥ್ ಸರ್ ಅವರು ಆ ಲಾಸ್ಟ್ ಹದಿನೆಂಟು ವರ್ಷಗಳಿಂದ ಹೇಗೆ ಅವರು ನಮ್ಮ ಕಾಲೇಜಿನ ಜೊತೆಗೆ ಒಂದು ಆ ಸಂಬಂಧವನ್ನ ಈ ಬ್ಲಡ್ ಡೊನೇಷನ್ ಕ್ಯಾಂಪಿನ ಮೂಲಕ ಇಟ್ಕೊಂಡಿದ್ದಾರೆ. ಇವತ್ತು ಕೂಡ ಅದೇ ಒಂದು ದಾಟಿನಲ್ಲಿ ಗುಪ್ತಾ ಕಾಲೇಜಿನಲ್ಲಿ ಬಂದು ಶ್ರೀನಾಥ್ ಸರ್ ಅವರು ಪ್ರತಿಯೊಂದು ಹಂತವನ್ನು ಕೂಡ ಚೆಕ್ ಮಾಡಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನ ಸಕ್ಸಸ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತಿನ ಅತಿಥಿ ಆಗಿರುವಂತ ಗಣೇಶ್ ರಾವ್ ಸರ್ ಕೂಡ ಬಂದಿದ್ದಾರೆ. ಅವರ ಒಂದು ಮೋಟಿವೇಶನ್ ವಾಯ್ಸ್ ಅನ್ನ ಕೇಳಿದ್ರೆ ಇವತ್ತಿನ ಯುವ ಪೀಳಿಗೆ ಎಲ್ಲ ಒಂದ್ ಕಡೆ ಹುರಿದುಂಬಿಸಿ, ಆ ಒಂದು ಸರಿ ಕೊಡ ಅಂತ, ಒಂದು ವರ್ಷದಲ್ಲಿ ಒಂದ್ ಸರಿ ಬ್ಲಡ್ ಕೊಡ ಅಂತವ್ರು ಎರಡನೇ ಸರಿ ಕೊಡ್ಬೇಕು ಅನ್ನೋ ಮನಸ್ಥಿತಿ ಉಂಟಾಗುತ್ತೆ. ಆ ನಾರ್ಮಲ್ ಆಗಿ ಬ್ಲಡ್ ಡೊನೇಷನ್ ನಿಮ್ಗೆ ಎಲ್ಲರಿಗೂ ಕೂಡ ಯಾಕೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಅರಿವಿರುತ್ತೆ. ಯಾಕಂದ್ರೆ ಪ್ರಪಂಚದಲ್ಲಿ ಯಾವುದೇ ಫ್ಯಾಕ್ಟರಿನಲ್ಲೂ ಕೂಡ ಆರ್ಟಿಫಿಷಿಯಲ್ ಆಗಿ ರೆಡಿ ಮಾಡಕ್ ಆಗ್ತಾರ ಅಂತ ಒಂದೇ ಒಂದು ವಸ್ತು ಅಂತ ಹೇಳಿದ್ರೆ ಅದು ಬ್ಲಡ್. ಮನುಷ್ಯನ ಬ್ಲಡ್ ಅನ್ನ ಮತ್ತೊಬ್ಬ ಮನುಷ್ಯನಿಗೆ ಕೊಡ್ಬೋದು ಬಿಟ್ರೆ ಬೇರೆ ಯಾವ್ದೋ ಪ್ರಾಣಿ ಬ್ಲಡ್ ಅನ್ನು ಕೂಡ ಕೊಡೋದಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಬ್ಲಡ್ಡಿನ ಕೊರತೆ ಎಷ್ಟಿದೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಕೂಡ ಅರಿವಿದೆ. ಹಾಗಿರ್ಬೇಕಂದ್ರೆ ನಾವು ಒಂದು ಯೂನಿಟ್ ಬ್ಲಡ್ ಅನ್ನ ಕೊಡೋ ಅಂತದ್ದು ಮೂರು ಜೀವಗಳನ್ನ ಉಳಿಸೋದಕ್ಕೆ ಸಹಕಾರಿಯಾಗುತ್ತೆ. ಹಾಗಿರ್ಬೇಕಂದ್ರೆ ಲಯನ್ಸ್ ವೈಷ್ಣವಿ ಕ್ಲಬ್ಬಿನ ಎಲ್ಲಾ ಪದಾಧಿಕಾರಿಗಳಿಗೂ, ಗುಪ್ತಾ ಕಾಲೇಜಿನ ಎನ್ ಎಸ್ ಎಸ್ ಟೀಮಿನ ಎಲ್ಲಾ ಆ, ಸದಸ್ಯರುಗಳಿಗೂ, ಹಾಗೆ ಆ, ದಿನೇಶ್ ಸರ್ ಅವರು ಇದ್ದಾರೆ, ಆ ಎನ್ ಎಸ್ ಎಸ್ ಕೋಆರ್ಡಿನೇಟರ್ ಆಗಿರುವಂತವ್ರು, ಪ್ರಿಯಾಂಕಾ ಮೇಡಮ್ ಅವರು ಇದ್ದಾರೆ, degree N S S coordinator ಆಗಿರೋರು, ಹಾಗೆ ಆ ಲಿಯೋ ಕ್ಲಬ್ಬಿನ ಕೋಆರ್ಡಿನೇಟರ್ ಆಗಿರುವಂತ ವೈಷ್ಣವಿ ಮೇಡಮ್ ಅವರು ಇದ್ದಾರೆ. ಹಾಗೆ ನಿನ್ನೆ ಮತ್ತೊಂದು ವಿಶೇಷತೆ ಏನಂತ ಹೇಳಿದ್ರೆ, ಆ ಲಯನ್ಸ್ ಕ್ಲಬ್ಬಿನಿಂದ ಒನ್ ಮೋರ್ ಬ್ಯಾಡ್ಜ್ ಅನ್ನು ಕೂಡ ನಮ್ಮ ಗುಪ್ತಾ ಕಾಲೇಜ್ ಲಿಯೋ ಕ್ಲಬ್ ಪಡ್ಕೊಂಡಿದೆ. ಹಾಗೆ ಈ ಎಲ್ಲ ದಾಟಿ ಕೆಲಸಗಳಿದಾವಲ್ವಾ, ಇವು ಒಂದೊಂದು ಹೆಜ್ಜೆಗಳನ್ನು ನಮ್ಗೆ ಮುನ್ನಡೆಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಹಾಗಿರ್ಬೇಕಂದ್ರೆ ಶ್ರೀಯುತ ಮನೋಜ್ ಸರ್ ಅವರಂತೂ ನಮ್ಗೆ ಬಹಳ ಸಹಕಾರವನ್ನ ಕೊಡ್ತಾರೆ ಇದ್ರ ಬಗ್ಗೆ, ನಮ್ಮ ಬ್ಲಡ್ ಡೊನೇಷನ್ ಕ್ಯಾಂಪ್ ಬಗ್ಗೆ. ಹಾಗಿರ್ಬೇಕಾದ್ರೆ ಇವೆಲ್ಲರ ಸಹಕಾರದಿಂದ ಮತ್ತೆ ಮೂಲತಃವಾಗಿ ನಮ್ಮ ಯುವಕರಲ್ಲಿ ಪ್ರೇಮಿಗಳ ದಿನಾಚರಣೆ ಅನ್ನೋದು ಕೇವಲ ಗುಲಾಬಿಯನ್ನ ಕೊಟ್ಟು ಒಂದು ಹುಡುಗಿ ಅಥವಾ ಆಪೋಸಿಟ್ ಜೆಂಡರ್ನ ಇನ್ವಾಲ್ವ್ ಮಾಡ್ಕೊಳ್ಳೋದಲ್ಲ. ಪ್ರೇಮಿಗಳ ದಿನಾಚರಣೆ ಅನ್ನೋದು ಆ ಗುಲಾಬಿ ಬಣ್ಣ ಇರುವಂತ ರಕ್ತವನ್ನ ದಾನ ಮಾಡಿ ಇನ್ನೊಬ್ಬ ಬೇಕಾಗಿರುವಂತ ದಾನಿಗೆ ದಾನವನ್ನು ಮಾಡಿ ಹೆಮ್ಮೆ ಪಡುವಂಥದ್ದು ಅಥವಾ ಪ್ರೇಮವನ್ನ ಮೆರೆಯುವಂಥದ್ದಾಗಿದೆ. ಹಾಗಾಗಿ ಈ ಎಲ್ಲ ಕಾರ್ಯಗಳಿಗೆ ಸಹಕಾರ ಕೊಟ್ಟಿರುವಂತ ಗುಪ್ತಾ ಕಾಲೇಜಿನ ಎಲ್ಲ ಪದಾಧಿಕಾರಿಗಳಿಗೆ, ಮತ್ತೊಮ್ಮೆ ಲಯನ್ ವೈಷ್ಣವಿ ಕ್ಲಬ್ಬಿನ ಎಲ್ಲಾ ಪದಾಧಿಕಾರಿಗಳಿಗೆ, ಮತ್ತೆ ಗಣೇಶ್ ರಾವ್ ಸರ್ ಅವರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸಿ.